Friends, ಈ ವಿಡಿಯೋದಲ್ಲಿ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡಿದ್ರೂ ನಿಮ್ಮ ಫ್ರೆಂಡ್ಸ್ಗೆ ಆಫ್ಲೈನ್ ತೋರಿಸ್ಬೇಕು ಮತ್ತು ನೀವು ಯಾರ ಜೊತೆ ಚಾಟಿಂಗ್ ಮಾಡಿದ್ರೂ ಆ ಗ್ರೀನ್ ಟಿಕ್ ಕಾಣಬಾರ್ದು ಅಂತಂದರೆ ನಾ ಹೇಳೋ ಸೆಟ್ಟಿಂಗ್ ಆಫ್ ಮಾಡಿ ಫ್ರೆಂಡ್ಸ್. ನೀವು ಆನ್ಲೈನ್ ಇದ್ದ ವಿಷಯ ಅವ್ರಿಗೆ ಗೊತ್ತಾಗಲ್ಲ. ನೀವು ಯಾರ ಜೊತೆ ಚಾಟಿಂಗ್ ಮಾಡ್ತಿದ್ದೀರಪ್ಪ ಅಂತಂದ್ರೆ ಗ್ರೀನ್ ಟಿಕ್ನ ತೋರಿಸಲ್ಲ. ನಾ ಹೇಳೋ ಸೆಟ್ಟಿಂಗ್ ಫಾಲೋ ಮಾಡಿ ಒಂದು ನಿಮಿಷದಲ್ಲಿ ಆಫ್ ಮಾಡ್ಬೋದು ಫ್ರೆಂಡ್ಸ್. ಇವಾಗ ಇನ್ಸ್ಟಾಗ್ರಾಮ್ ಹೋಮ್ ಪೇಜಿಗೆ ಬನ್ನಿ. ಬಂದ ನಂತರ ಕೆಳಗಡೆ ನಿಮ್ಮ ಪ್ರೊಫೈಲ್ ಡಿ ಪಿ ಕಾಣುತ್ತಲ್ಲ, ಆ ಡಿ ಪಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ನಂತರ ಮೇಲ್ಗಡೆ ತ್ರೀ ಲೈನ್ ಕಾಣ್ತಾವಲ್ಲ ಫ್ರೆಂಡ್ಸ್, ಆ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಸ್ವಲ್ಪ ಕೆಳಗಡೆ ಮೆಸೇಜ್ ಆ್ಯಂಡ್ ಸ್ಟೋರಿ ಅಂತಿದೆಯಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಕೆಳಗಡೆ ಶೋ ಆ್ಯಕ್ಟಿವಿಟಿ ಅಂತಿದೆಯಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಸೆಟ್ಟಿಂಗ್ ಆನ್ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಆಫ್ ಮಾಡಿ. ಬ್ಲ್ಯಾಕ್ ಕಲರ್ ಇರೋದು ಇವಾಗ ಆಫ್ ಮಾಡಿದಂತಂದರೆ ನೀವು ಆನ್ಲೈನ್ ಇರೋ ವಿಷಯ ಯಾರಿಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ಯಾರ ಜೊತೆ ಚಾಟಿಂಗ್ ಮಾಡಲಿ ಆ ಗ್ರೀನ್ ಟಿಕ್ ಕಾಣಲ್ಲ ಫ್ರೆಂಡ್ಸ್. ಈ ಥರ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡಿ. ಮತ್ತು ಅದನ್ನು ಆನ್ ಮಾಡಬೇಕಾದ್ರೆ ಸೇಮ್ ಸೆಟ್ಟಿಂಗ್ ಹೋಗಿ ಅದನ್ನು ಆಫ್ ಮಾಡಿದ್ದೆ ಆನ್ ಮಾಡಿ ಫ್ರೆಂಡ್ಸ್. ನೀವು ಆನ್ಲೈನ್ ಇರೋದನ್ನು ತೋರಿಸುತ್ತೆ, ಆ ಗ್ರೀನ್ ಟಿಕ್ನ ಬರುತ್ತೆ ಫ್ರೆಂಡ್ಸ್.